ಆಧ್ಯಾತ್ಮಿಕ ಅಭಿವೃದ್ಧಿಯ ಬಗ್ಗೆ ನಂಬಿಕೆಯನ್ನು ಕಳೆದುಕೊಳ್ಳದಿರೋ. ಇನ್ನೂ ಸಮಯವಿದೆ, ಅದಿನ್ನೂ ಕಳೆದು ಹೋಗಿಲ್ಲ. ನಾಳೆ ನಾಳೆ ಎಂದು ಈ ಉತ್ತಮ ಗುರಿಯನ್ನು ಏಕೆ ಮುಂದೆ ತಳ್ಳುತ್ತಿರುವೆ? ಎದ್ದೇಳು, ಈಗಿಂದೀಗಲೇ ಕಾರ್ಯಪ್ರವೃತ್ತನಾಗು ಹಾಗೂ ಇದೇ ಯೋಗ್ಯ ಸಮಯ, ಈಗಲೇ ಹೋರಾಟ ಕಾಲ. ಹೊಸ ಜೀವನದ ಪ್ರಾರಂಭ ಈಗಿಂದೀಗಲೇ ಎಂದು ನಿನ್ನನ್ನೇ ಹುರಿದುಂಬಿಸು. ಕಷ್ಟ ದುಃಖಗಳ ಸಂದರ್ಭವೇ ಪುಣ್ಯ ಸಂಪಾದನೆಗೆ ಕ್ಲುಪ್ತ ಕಾಲ. ವಿಶ್ರಾಂತಿಯ ಮೊದಲು ಬೆಂಕಿ ನೀರುಗಳನ್ನು ನಾವು ದಾಟಿ ಹೋಗಬೇಕು. ನಿನ್ನನ್ನೇ ನೀನು ಬಲಾತ್ಕರಿಸದ ವಿನಃ ದುರ್ಗುಣವನ್ನು ನೀನೆಂದೂ ಜಯಿಸಲಾರೆ. ಈ ದುರ್ಬಲ ಶರೀರ ನಮ್ಮೊಂದಿಗಿರುವ ತನಕ ಪಾಪಗಳಿಂದ ನಾವೆಂದೂ ಮುಕ್ತರಾಗೆವು. ಶ್ರಮ ದುಃಖಗಳಿಂದ ಹೊರತಾಗಿ ಜೀವಿಸಲಾರೆವು. ಎಲ್ಲ ಸಂಕಷ್ಟಗಳಿಂದಲೂ ಮುಕ್ತರಾಗಿ ಸಂತೋಷ ಸಿಕ್ಕರೆ ಸಾಕೆಂಬುದೇ ನಮ್ಮ ಆಳವಾದ ಆಶಯ. ಆದರೆ ಪಾಪ ನಿಮಿತ್ತವಾಗಿ ಮುಗ್ಧ ಜೀವನವನ್ನು ಕಳೆದುಕೊಂಡ ನಾವು ಇದರೊಂದಿಗೆ ನಿಜ ಸುಖವನ್ನು ಕಳೆದುಕೊಂಡಿರುವೆವು. ಆದುದರಿಂದ ಈ ಹೀನತೆ ಗತಿಸುವ ತನಕ, ಈ ಮರ್ತ್ಯ ಜೀವನದಲ್ಲಿ ಮುಳುಗಿ ಹೋಗುವವರೆಗೆ ಶಾಂತಚಿತ್ತರಾಗಿದ್ದು ದೈವ ಕೃಪೆಗಾಗಿ ಕಾದುಕೊಂಡಿರುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಈ ದುಷ್ಕೃತ್ಯಗಳಿಗೆ ಸದಾ ಈಡಾಗುವ ಮಾನವ ದೌರ್ಬಲ್ಯ ಅದೆಷ್ಟು ಹೆಚ್ಚಾಗಿದೆ. ಇಂದು ನೀನು ಪಾಪ ವಿಜ್ಞಾಪನೆಯನ್ನು ಮಾಡಿದೆ, ಅದೇ ಪಾಪಗಳನ್ನು ನಾಳೆ ಪುನಃ ಕಟ್ಟಿಕೊಳ್ಳುವೆ. ಈ ಕ್ಷಣ ಜಾಗರೂಕನಾಗಿರಲು ನೀನು ನಿಶ್ಚಯಿಸಿ ಒಂದು ತಾಸಿನ ನಂತರ ಯಾವ ನಿರ್ಧಾರವನ್ನು ಮಾಡದಿರುವವನಂತೆ ವರ್ತಿಸುವೆ. ಆದುದರಿಂದಲೇ ಹೃದಯಂತರಾಳದಿಂದ ನಾವು ವಿನಯಪರರಾಗಿದ್ದು ಅಹಂ ಯೋಚನೆಗಳು ನಮ್ಮ ಸಮೀಪ ಸುಳಿಯದಿರಲಿ. ನಾವು ಇಷ್ಟು ದುರ್ಬಲರು ಹಾಗೂ ಚಂಚಲ ಚಿತ್ತರು.
ಇಲ್ಲದಿದ್ದರೆ ಇಷ್ಟು ಪ್ರಯಾಸ, ಕಷ್ಟ ಹಾಗೂ ದೇವ ಪ್ರಸಾದದ ಅನುಗ್ರಹದಿಂದ ಸಂಪಾದಿಸಿದುದನ್ನು ನಮ್ಮ ಆಲಕ್ಷ್ಯದಿಂದಾಗಿ ಬಹುಬೇಗನೆ ಕಳೆದುಕೊಳ್ಳಬಹುದು. ಆಧ್ಯಾತ್ಮಿಕ ಜೀವನದ ಪ್ರಾರಂಭದಲ್ಲೇ ನಾವಿಷ್ಟು ಮಂದರಾಗಿದ್ದರೆ ಕೊನೆಯಲ್ಲಿ ನಮ್ಮ ಗತಿಯೇನು? ಇಲ್ಲಿಯವರೆಗೂ ನಮ್ಮ ನಡತೆಯಲ್ಲಿ ಪುಣ್ಯದ ಚಿಹ್ನೆಯೇ ಇಲ್ಲದಿರಲು ಪ್ರಾರಂಭದಿಂದಲೇ ನಾವು ಸಂಪೂರ್ಣರಂತೆ ವಿಶ್ರಾಂತರಾಗಲು ಬಯಸಿದರೆ ಅದು ನಮ್ಮ ನಮ್ಮ ದುಷ್ಕರ್ಮವಲ್ಲವೇ? ನಾವು ಇನ್ನಾದರೂ ಆಧ್ಯಾತ್ಮಿಕತೆಯಲ್ಲಿ ಬೆಳೆಯಬಹುದೆಂಬ ಭರವಸೆ ಇರುತ್ತಿದ್ದಲ್ಲಿ ನವ ಶಿಷ್ಯನಂತೆ ಪುನಃ ನಾವು ನೈತಿಕ ವರ್ತನೆಯನ್ನು ಕಲಿಯಬೇಕು.